ನಮಸ್ಕಾರ ಸ್ನೇಹಿತರೆ, welcome to Temple Guru YouTube channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರೆಯಬೇಡಿ. ಯಾಕೆಂದರೆ ಧಾರ್ಮಿಕ ದೇವಾಲಯಗಳ ದರ್ಶನ ನಾನು ಮಾಡಿಸ್ತಾ ಇದ್ದೇನೆ ನಿಮಗೆ. ಮತ್ತು ಮೇಲೆ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಈಗ ಬೆಳಗ್ಗೆಯಿಂದ ಪಾದಯಾತ್ರೆನ ಮಾಡ್ತಾ ಹೈವೇಲಿ ನೆಲಮಂಗ್ಲ ದಾಟಿ, ಬೂದಿಹಾಲ್ ದಾಟಿ ಇನ್ನೇನು ದಾಬಸ್ಪೇಟೆ ಸಮೀಪ ಇದ್ದೇನೆ. ಇವತ್ತು ಸಂಜೆ ದಾಬಸ್ಪೇಟೆಯಲ್ಲಿ ಹಾಲ್ಟ್ ಹೋಗೋ ಕಾರ್ಯಕ್ರಮ. ನಂತರ ನಾಳೆ ಬೆಳಗ್ಗೆ ಮತ್ತೆ ದಾಬಸ್ಪೇಟೆಯಿಂದ ಪ್ರಾರಂಭ ಆಗ್ತದೆ. ಎಲ್ಲರೂ ದಯವಿಟ್ಟು ಒಂದು ಸೆಕೆಂಡು ಅಥವಾ ಒಂದು ಎರಡು ನಿಮಿಷ ಟೈಮ್ ಕೊಟ್ಟು ನಮ್ಮ ಈ ಯೂಟ್ಯೂಬ್ ಚಾನಲ್ನ ನೋಡಿ, ವಿಡಿಯೋ ಹೇಗಿದೆ ಸಜೆನ್ಸ್ ಕೊ ಸಜೆಷನ್ಸ್ ಕೊಡಿ, ಅಥವಾ ಇನ್ನೂ ಏನಾದ್ರು ಚೇಂಜಸ್ ಮಾಡಬೇಕಾ, ಬೇರೆ ಯಾವ್ದಾದ್ರು ಟೆಂಪಲ್ ನಿಮ್ಗೆ ನೋಡಬೇಕಾ ಆನ್ the way, ನಿಮ್ಗೆ ಯಾವ್ದಾದ್ರು ಆನ್ the way temple ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ಟೆಂಪಲ್ಲು ಕೂಡ ಆನ್ the way ನಾನು ವಿಸಿಟ್ ಮಾಡ್ತೀನಿ. ಆದಷ್ಟು ಹೈವೇಲಿರುವಂಥ ಟೆಂಪಲ್ನ ವಿಸಿಟ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ನನಗೆ ಯಾವುದು ಟೆಂಪಲ್ಸ್ ಇನ್ನೂ ಸಿಕ್ಕಿಲ್ಲ. ಫಸ್ಟು ನೆಲಮಂಗಲದಲ್ಲಿ ನನಗೆ ಆಂಜನೇಯ ಸ್ವಾಮಿ ಟೆಂಪಲ್ ಸಿಕ್ಕಿದೆ, ಅಲ್ಲಿ ದರ್ಶನ ಮಾಡಿದ್ದೀನಿ. ಅಲ್ಲಿಂದ ಬರ್ತಾ ಒಂದೆರಡು ಟೆಂಪಲ್ಗಳು ಚಿಕ್ಕ ಚಿಕ್ಕದು, ಎಣ್ಣೆದೇವ್ರದೊಂದು ಮತ್ತು ಶನಿಮಹಾತ್ಮ ದೇವಸ್ಥಾನ ಸಿಕ್ಕಿದೆ. ಈಗ ದಾಬಸ್ಪೇಟೆ ಹತ್ರ ಶಿವಗಂಗೆ ಒಳಗಡೆ ಇದೆ, ಯಾಕಂದರೆ ಶಿವಗಂಗೆಗೆ ನಾನು ಹೋಗ್ಲಿಕ್ಕಾಗಲ್ಲ, ಲಾಂಗ್ ವೇ. ರಾಯರ ದರ್ಶನ ಫಸ್ಟು ನಾವು ಮಾಡಬೇಕಾಗಿದೆ. ಆದ ಕಾರಣ ಶಿವಗಂಗೆಗೆಲ್ಲ ನಾನು ನಿಮ್ಮನ್ನು ಮತ್ತೆ ಇನ್ನೊಂದು ದಿನ ಕರ್ಕೊಂಡು ಹೋಗ್ತೀನಿ. ಎಂಟೈರ್ ಶಿವಗಂಗೆ ಎಲ್ಲನೂ ತೋರಿಸ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ನಿಮ್ಮಿಂದನೇ ಬೆಳಿಬೇಕು. Thank you.